ಗಂಟಲೆ ನೋವು ಎಷ್ಟೊಂದು ಜನಕ್ಕೆ ಗಂಟ್ಲು ನೋವಿನ ಸಮಸ್ಯೆ ನೋಡ್ತಾನೆ ಇರ್ತೀವಿ. ಯಾಕೆಲ್ಲ ಈ ಗಂಟ್ಲು ನೋವಿನ ಸಮಸ್ಯೆ ಬರುತ್ತೆ ಅಂದರೆ, ಮೊದಲನೇದಾಗಿ ನೀರಿನ ವ್ಯತ್ಯಾಸ ಆದಾಗ, ಇಲ್ಲ ಅಂದರೆ ಕೋಲ್ಡ್ ವಾಟರ್ ಕುಡಿಯೋದ್ರಿಂದ ಗಂಟ್ಲು ನೋವು ಬರಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಾವು ಗಂಟ್ಲು ನೋವು ಬಂದಾಗ ಮಾತ್ರನೂ ನುಂಗಕ್ಕಾಗಲ್ಲ, ಉಗುಳೇ ನುಂಗಕ್ಕಾಗಿಲ್ದೇ ಇರುವಂಥ ಸಿಚುಯೇಷನ್ ಇರುತ್ತಲ್ವಾ. ಈ ಅರಿಶಿನದ ಕೊಂಬು ನಮ್ಮೆಲ್ರಿಗೂ ಗೊತ್ತಿದೆ ಅಲ್ವಾ. ಸೊ ಈ ಅರಿಶಿನದ ಕೊಂಬನ್ನ ನೀವು ನಾರ್ಮಲ್ ಹಾಲು, ಬಿಸಿ ಮಾಡಿರಬಾರ್ದು. ಸೊ ಒಂದು ಚಿಕ್ಕ ಅರಿಶಿನದ ಕೊಂಬು ತಗೊಂಡು ಒಂದು ನಾರ್ಮಲ್ ಕಲ್ಲಲ್ಲಿ ಒಂದು ಸ್ವಲ್ಪ ಒಂದ್ ಒಂದೇ ಡ್ರಾಪ್ ಹಾಲು ಹಾಕಿ ನೀವು ಚೆನ್ನಾಗಿ ತೇಯ್ಬೇಕಾಗತ್ತೆ. ಸೊ ಒನ್ಸ್ ಇದನ್ನ ತಿಕ್ ಪೇಸ್ಟ್ ಮಾಡ್ಕೊಂಡಾಗ ಒಂದು ಸ್ವಲ್ಪ ಬಿಸಿ ಮಾಡಬೇಕಾಗತ್ತೆ. ಸೊ ಈ ಪೋರ್ಷನ್ ಮೇಲೆ ಒಂದು ತಿಕ್ ಪೇಸ್ಟ್ನ ನೀವು ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಇದನ್ನ ಬಿಟ್ಟಿದ ತಕ್ಷಣ ನೀವೇನು ಮಾಡಬೇಕು ಅಂತ ಅಂದರೆ, ಉಗುರು ಬೆಚ್ಚಿರುವಂಥ ನೀರಲ್ಲಿ ಇದನ್ನ ವೈಪ್ ಮಾಡಬೇಕು. ಇದನ್ನ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇರುತ್ತೆ ಅಂದರೆ, ನಮ್ಮ ಗಂಟ್ಲಿನಲ್ಲಿ ರಕ್ತ ಸಂಚಲನೆ ಇಂಪ್ರೂವ್ ಆಗುತ್ತೆ ಆ್ಯಂಡ್ ಗಂಟಲು ನೋವು, ಥ್ರೋಟ್ ಪೇನ್ ಅನ್ನೋದು ಕಡಿಮೆ ಆಗುತ್ತೆ.